ಹಾಯ್ ಹಲೋ, ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ನನ್ನ ಹಿಂದೆ ಒಂದು ದೊಡ್ಡ ಬಿಲ್ಡಿಂಗ್ ಇದೆ. ಈ ಒಂದು ಬಿಲ್ಡಿಂಗ್ ಮೇಲ್ಕೆ ಹೋಗಿ ಅಲ್ಲಿಂದ ಯಾವ ರೀತಿ ವ್ಯೂ ಕಾಣ್ತದೆ ಅನ್ನೋದನ್ನ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಏನಿದೆಯಲ್ಲ, ಇದು ಒಂದು ground, first second third third floor ಇದೆ ಇದು. ಅದರ ಮೇಲೆ ಒಂದು ರೂಮ್ ಮಾಡವ್ರೆ, ಅಲ್ಲಿ ಹೋಗಿ ಈಗ ಬರೋಣ ಬನ್ನಿ. ಇದು ಮೆಟ್ಲು ಹತ್ತೋದು ಈ ಥರ. ಈಗ ನಾನು ಸೆಕೆಂಡ್ ಫ್ಲೋರ್ಗೆ ಬಂದಿದ್ದೀನಿ. ಸೆಕೆಂಡ್ ಫ್ಲೋರಿಂದ ವ್ಯೂ ಯಾವ ರೀತಿ ಕಾಣ್ತಾ ಇದೆ ನೋಡಿ ನನ್ನ ಹಿಂದೆ. ಈಗ ತರ್ಡ್ ಫ್ಲೋರ್ಗೆ ಹೋಗೋಣ. ತರ್ಡ್ ಫ್ಲೋರ್ಗೆ ಬಂದಿದ್ದೀನಿ. ತರ್ಡ್ ಫ್ಲೋರ್ ಮೇಲೆ ಯಾವ ರೀತಿ ವ್ಯೂ ಕಾಣ್ತದೆ ನೋಡಿ. ಈಗ ಟಾಪ್ ಫ್ಲೋರ್ಗೆ ಹೋಗೋಣ ಬನ್ನಿ. ಅಂದರೆ ನಾಲ್ಕನೇ ಫ್ಲೋರ್. ಹೇಗೆ ಕನ್ಸ್ಟ್ರಕ್ಷನ್ ಮಾಡ್ತಾವ್ರೆ. ಇದು ನೆನ್ನೆ ಕಟ್ಟಿರೋದು. ಇದು ನೋಡ್ತಾ ಇದ್ದೀರಾ, ಇದು ಒಂದು ಆರ್ಚ್ ಟೈಪಲ್ಲಿ ನೆನ್ನೆ ಕಟ್ಟವ್ರೆ. ಮೇಲೆ ಬರೋಷ್ಟು ಸಾಕು ಸಾಕಾಗೋಯ್ತು. ಇದೇ ಟಾಪ್ ಫ್ಲೋರು, ಟೆರೆಸ್. ಒಂದು ಟೆರೆಸ್ ಮೇಲಿಂದ ವ್ಯೂ ನೋಡಿ ಯಾವ ರೀತಿ ಕಾಣ್ತಾ. ಅಲ್ಲಿ ಯಾರೋ ಅವ್ರೆ, ಅವ್ರು ನೋಡಿ ಎಷ್ಟು ಸಣ್ಣದಾಗಿ ಕಾಣ್ತಾವ್ರೆ. ಕಾರುಗಳು, ಬಿಲ್ಡಿಂಗು, ಅಲ್ಲೊಂದು ಮೂರು ಬಿಲ್ಡಿಂಗು, ಸುತ್ತ ತೆಂಗಿನ ತೋಟ, ಇಲ್ಲೊಂದು ಬಿಲ್ಡಿಂಗು ನೋಡ್ತಾ ಇದ್ದೀರಲ್ಲ. ಇದು ಇದು ನೆನ್ನೆ ಕಟ್ಟಿರೋದು. ಈ ಒಂದು ಮೆಟ್ಲ ಮೇಲೆ ನೀರು ಬರಬಾರ್ದು ಅಂದ್ಬಿಟ್ಟು ಹಾಕಿರೋದು. ಇಲ್ಲಿ ಹೆಂಚ್ ಹಾಕ್ತಾರೋ ಇಲ್ಲ ಶೀಟ್ ಹಾಕ್ತಾರೋ ಗೊತ್ತಿಲ್ಲ, ನೋಡಬೇಕು ಏನು ಹಾಕ್ಬೋದು ಅಂತ ಬರ್ತದೆ. ವಿಡಿಯೋ ಮಾಡೋ ಬರದಲ್ಲಿ ನಾನು ನನ್ನ ಸ್ವಲ್ಪ ಮರೆದ್ರು ಅಷ್ಟೇ. ಇಲ್ಲಿ ನೋಡ್ತಾ ಇದ್ದೀರಾ, ಈ ಕಾಣ್ತಾ ಇದೆ. ಅಲ್ಲಿ ನೋಡ್ತಾ ಇದ್ದೀರಾ ಫ್ಯಾಕ್ಟ್ರಿಗಳು, ಇಂಡಸ್ಟ್ರಿ ಏರಿಯಾ. ಈ ಕಡೆ ಬಂದರೆ ತೆಂಗಿನ ತೋಟ, ತೆಂಗಿನ ತೋಟ. ಅಲ್ಲೊಂದು ಲೇಔಟ್ ಇದೆ, ಅದು ಊರದು. ಅದಾದಮೇಲೆ ಮೆಟ್ಲಿಗೆ ಆರ್ಚ್ ಕಟ್ತಾವ್ರೆ. ಇನ್ನು ಈ ಕಡೆಗೆ ಬಂದರೆ ಇಲ್ಲೊಂದು ಬಿಲ್ಡಿಂಗ್ ಇದೆ, ಆ ಕಡೆ ಒಂದು ಬಿಲ್ಡಿಂಗು, ಅಲ್ಲೊಂದು ಬಿಲ್ಡಿಂಗು, ಇನ್ನು ಇಲ್ಲಿ ಮೂರು ಬಿಲ್ಡಿಂಗ್ ಕಾಣ್ತಾ ಇದೆ ನೋಡಿ. ಮೇಲಿಂದ ಯಾವ ರೀತಿ ಎಷ್ಟು ಸುಂದರವಾದ ಚೆನ್ನಾಗಿರುವಂತಹ ವ್ಯೂನ ನೀವು ನೋಡ್ತಾ ಇದ್ದೀರಾ.
ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಒಂದು ಬಿಲ್ಡಿಂಗು ಟೋಟಲಾಗಿ ನಾಲ್ಕು ಫ್ಲೋರು, ಅಂದರೆ ಆ ರೂಮ್ ಸೇರಿ ನಾಲ್ಕು ಫ್ಲೋರ್, ರೂಮ್ ಇಲ್ಲ ಅಂದರೆ ಮೂರು ಫ್ಲೋರು, ಗ್ರೌಂಡ್ ಫ್ಲೋರು ಸೇರಿಸಿ. ಬಿಲ್ಡಿಂಗಲ್ಲಿ ಇನ್ನೂ ಸಿಕ್ಕಾಪಟ್ಟೆ ಕೆಲಸ ಇದೆ, ನೋಡ್ತಾ ಇದ್ದೀರಾ. ಇಲ್ಲೊಂದು ರೂಮ್ ಮಾಡವ್ರೆ, ಇದು ಹಾಲು, ಹಾಲಿದು ಇದು ಬಾತ್ರೂಮು. ಅಂದರೆ ಒಂದೊಂದು ಒಂದೊಂದು ಫ್ಲೋರಲ್ಲೂ ನಾಲ್ಕು ನಾಲ್ಕು ಮನೆ ವಿಂಗಡಿಸವ್ರೆ. ಅದೇ ರೀತಿ ಇಲ್ಲಿ ಒಂದು ಮನೇನ ವಿಂಗಡಿಸ್ಕೊಂಡವ್ರೆ. ಇನ್ನು ಮೂರು ಮನೆ ಅಷ್ಟು ಜಾಗ ಹಾಗೆ ಖಾಲಿ ಇದೆ. ಲಿಂಟ್ಲ್ ಹಾಕಿ ಮೇಲೆ ಒಂದು ಕೋರ್ಸ್ ಗೋಡೆಯನ್ನು ಕಟ್ಟವ್ರೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಇನ್ನೇನು ಮಾಡಲಿಲ್ಲ. ಈ ಕಡೆ ವ್ಯೂ ನೋಡೋಣ ಬನ್ನಿ. ಈಗ ನೋಡ್ತಾ ಇದ್ದೀರಾ, ಸನ್ ಸೆಟ್ ಆಯ್ತಾ ಇದೆ, ಸನ್ಸೆಟ್ ಆಯ್ತಾ ಇದೆ. ಈಗ ಟೈಮ್ ಬಂದು ಆರು ಗಂಟೆಗಿನ ಐದು ನಿಮಿಷ ಇದೆ. ಈ ಒಂದು ಟೈಮ್ನಲ್ಲಿ ಇನ್ನು ಬೆಳಕು ಯಾವ ರೀತಿ ಇದೆ ನೋಡಿ. ಕೆಲವೊಂದು ಟೈಮಲ್ಲಿ ಆರು ಗಂಟೆಗೆ ಬೆಳಕು ಆಗ್ಬಿಡ್ತದೆ, ಆದರೆ ಈಗ ಗಂಟೆ ಆದರೂ ಕತ್ತಲೆ ಆಗಲ್ಲ. ನೋಡಿ ವ್ಯೂ ಯಾವ ಥರ ಇದೆ ಅಂತ. ಅಷ್ಟೇ. ಇನ್ನು ನಾನು ಇದು ಕೆಳಗಡೆಗೆ ಹೋಗಿ ಇನ್ನು ಈ ವಿಡಿಯೋನ ಇಲ್ಲಿಗೆ ಈ ಒಂದು ಬಿಲ್ಡಿಂಗ್ ಮೇಲೆ ಹೋಗಿ ಯಾವ ರೀತಿ ಇತ್ತು ಅನ್ನೋದನ್ನ ಕಂಪ್ಲೀಟ್ ಈ ಒಂದು ವಿಡಿಯೋದಲ್ಲಿ ನೋಡಿದ್ರಿ. ಈ ಒಂದು ಒಂದೊಂದು ಫ್ಲೋರಲ್ಲೂ ನಾಲ್ಕು ನಾಲ್ಕು ಮನೆನ ನಾಲ್ಕು ನಾಲ್ಕು ರೂಮ್ಗಳನ್ನ ಮನೆ ಬರೋದಿಲ್ಲ. ಸ್ಥಾನದ ಮನೆ, ಹಾಲು, ರೂಮು ಮತ್ತು ಕಿಚನ್ ಇಷ್ಟು ಮಾತ್ರ ಬರೀತಾ ಇದೆ. ಎಲ್ಲ ಕನ್ಸ್ಟ್ರಕ್ಷನ್ ಇದು ಇನ್ನು ಪ್ಲಾಸ್ಟಿಂಗ್ ಮಾಡಿ ನೆಕ್ಸ್ಟ್ ಸುಣ್ಣ ಬಣ್ಣ ಪಟ್ಟಿ ಮಾಡಬೇಕು, ವೈರಿಂಗ್ ಮಾಡಬೇಕು. ಇಲ್ಲಿಗೆ ಈ ಒಂದು ಬಿಲ್ಡಿಂಗ್ನ ವಿಡಿಯೋ ಇದಾಗಿತ್ತು. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Take care, tata, bye bye, go.